ಮಂಜು, ನಾನು ಬರ್ತಾನೆ ಈಗದ. ನಾನು ಬರೋಣ, ನೀ ಅವನ ಕೂಡ ತಡಿ ಬಿಡಿ. ಹಾಂ, ನಾನು ಬರತ್ತಾನ ಇಲ್ಲೇ ಮನೆ ಮುಂದೆ. ಹಾಂ, ಏನಾದ? ನಾವು ಹೊರಗೋತೇವೆ, ಇದು ಜಾಳದ ಹಾಕೊಂಡು. ಹ್ಞೂ, ಬಿಸಿಲಾತ್ ಮಾತು ಬಿಸಿಲಾಗಿ ನಾವು ಬರ್ತೇವೆ. ಮೈ ತಗೊಂಡಿ, ಮೈ ತಕೊಂಡ್ಕೆ ಕುಂದ್ರು, ಉಂಡ್ಕೆ ಬರ್ತಾನ.
ಉಂಡಕ್ಕೆ ಬರ್ತಾನ?
ಇಲ್ಲ, ಉಂಡ್ಕೆ ಬರ್ತಾನ.
ಎಲ್ಲಿ ಉಂಡು ಬರ್ತಾನ?
ನೀವು ಉಂಡು ಕುಂದ್ರು, ಅವ ಬರ್ತಾನ.
ಏ ಹೋಗಪ್ಪ, ಚಪಾತಿ ಮಾಡ್ಕೊಡ್ತಾಳ ಅಂತ.
ಅಲ್ಲಿ ಒಳಗಿಂದ ಹೊರಗೆ ತಂಬೋಗು ಜಿಟು, ಒಳಗೆ ಹೊರಗೆ ತಂಬೋಗು. ಏನಪ್ಪ? ಏಯ್, ಹೋಗ್ರೆ. ಓಡು ಓಡು.
ಯಾವಾಗ ಬರ್ತಾನೆ?
ಹೋಗು. ಏಟು.
ಏ ಹೋಗಪ್ಪ, ಹೋಲ್ ಅಂದ್ರ ಇಲ್ಲಿ ಬಾ ಒಂದ್ ಸ್ವಲ್ಪ. ಈ ವಿಡಿಯೋ ಬಂದ್ ಮಾಡ್ಬಾ ಜರ. ಪಾಪ್ಯಾ, ಏ ಜಟು, ಬಾ ಸರ್ಕನೆ ಅಪ್ಪು. ಬರ್ತಿಲ್ಲ ಜಟು?
ಏನು?
ಈ ವಿಡಿಯೋ ಬಂದ್ ಮಾಡ್ಬಾ ಬೆಲಣಿಗಿತ.
ನಾ ಇವೇ ವಿಚಾರ.
ಅಕ್ಕ ಬೆಲಣಿಗಿತ ಅದು ಇಟ್ಟೆ ಯಾಕೆ ಬಂದ್ ಮಾಡ್ತಿ?
ಕುಂತೀನಿ.
ಹ್ಞೂ.
ಕುಂತೀನಿ.
<laughs> ಏಯ್ ತಡಿ, ಏನ್ ತಡಿ. ಏನಂತ ಅವನಿಗೆ?
ಹಾಲ.
ಅವನಿಗೆ ಹಾಲದ ಅವನ ಹೆಸರ.
ಹಾಲು ಇಟ್ಟು ಬಿಟ್ಟನ ಹೆಸರ, ಹಾಲ ಮೊಸರು ಇಟ್ಟನ.
ಹ್ಞೂ, ಅವನ ಹೆಸರು ಹಾಲದ. ಹಾಲಕ್ಕೆ ಬಡ್ಡೆ ಹೊಡಿತಾನ.
ಅದಕ್ಕ ಮಚ್ಚಿ ಪಚ್ಚಿ.
ಹ್ಞೂ, ಮೊಸರು.
ಅದಕ್ಕಲ್ಲತ್ತೀನಿ ಹಾಲಿಗೆ.
ಹಾಲಿಗೆ ಎಲ್ಲತ್ತನ.
ಹಾಲಲ್ಲ ಬಿದ್ದಿರ ಅವನಿಗೆ.
ಹಾಲಂದ್ರ ಅವ ಕೊಡ್ತಾನ.
ಹಾಲನ್ನ ಅವ ಕೊಡ್ತಾನ ಮಗನ.
ಏನು?
ಅವ ಕೊಟ್ಟು ಏನ್ ಮಾಡ್ಬೇಕು?
ಹಾಲಂದ್ರ ಅವ ಕೊಡ್ತಾನ.
ಏನು?
ಯಾಕೆ ಕಳೆ ಅಂದ್ರನ ನಿನಗ?
ನಾತಗ ಇಟ್ಟುವಲ್ಲ.
ಹ್ಞೂ.
ನಾತಗ ನಾತಗ. ನಾ ಇಕ್ಕೊತ್ತ.
ನಿಂದ್ರು. ಹ್ಞೂ, ಓದ್ಲವು. ಹಿಂಗೆ ಇಕ್ಕೋಬೇಕು ಸಾಫ್.
ಮ್ಯಾಕ ಮ್ಯಾಕ.
ನಿಂದ್ರಿ, ಎಲ್ಲ ಸ್ಟಾಪ್ ಮಾಡೋಣ. ಹ್ಞೂ.
ಕುಂತಿ.
ಹ್ಞೂ, ಗಂಗಾ ತಂಬೋಗು.
ಮಷೀನ್ ತರಬೇಕು.
ಈಗ ಅಡುಗೆ ಅಂತೂ ಮಾಡೀನಿ ರೀ. ಎಷ್ಟು ಚಪಾತಿ ಮಾಡಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ದೆ. ಇವತ್ತು ದೌಡ್ ಹೋಗ್ಬೇಕಂತೀನಿಲ್ರಿ, ಹೊಲಕ್ಕೆ ದೌಡ್ ಹೋಗಬೇಕು. ಜೋಳದ ರಾಶಿ ಇದೆ ರೀ ಇವತ್ತು. ಅಂದ್ರೆ ಇದು ಈಗೇನು ಬ್ಯಾಸ್ಗ್ಯಾಗ ಜೋಳದ ರಾಶಿ ಅಂದ್ರೆ ಹೇಳಿದ್ನಲ್ರಿ ನಾನು, ಹತ್ತಿ ತೆಕ್ಕೊಂಡು ಹಾಕಿದ್ದು ಜೋಳದ ರಾಶಿ ಇತ್ತು. ಒಂದು ಸ್ವಲ್ಪ ಆಯಿತು, ಅದಕ್ಕಾಗಿ ಮುರಿಯೋದಂತೂ ಆಯ್ತು. ನಿನ್ನೆನೇ ಮಾಡ್ಬೇಕಂದ್ರಂತೂ ಮಿಷನ್ ಬಂದಿದ್ದಿಲ್ಲ ರೀ. ಅದಕ್ಕೆ ಇವತ್ತು ಮುಂಜಾನೆ ದೌಡ್ ಬರ್ತೀನಿ ಅಂದಿದ್ರು, ಮುಂಜಾನ್ದವ್ರು 7ಕ್ಕೆ ಬರ್ತೀನಿ ಅಂದಿದ್ರು. ಅದಕ್ಕಾಗಿ ಟೈಮ ಈಗ 6:30 ಆಗ್ಯದ ರೀ. ಹೋಗ್ಬೇಕಂತ ಹೇಳ್ಕೇಸಿಂದ ಇವತ್ತು ದೌಡನೆ ಮಾಡಿದ್ದೆ ಅಡುಗೆನು. ಅಡುಗೆ ಮಾಡೋದಂತೂ ಎಲ್ಲ ಆಗ್ಯದ ರೀ. ಇನ್ನೇನು ಬುತ್ತಿ ಕಟ್ಕೋಬೇಕ್ರಿ. ನಾ ಬುತ್ತಿ ಅಂತೂ ಕಟ್ಟಿಟ್ಟಿಲ್ಲ, ಬುತ್ತಿ ಕಟ್ಕೊಂಡು ಹೋಗಬೇಕು. ನಮ್ಮ ಜಟ್ಟು ಅದು ಮನೆಗೆ ಇರ್ತಾರೆ ರೀ. ಮುತ್ಯನೂ ಎಲ್ಲೋ ಇಲ್ಲೇ ಒಂದು ಸ್ವಲ್ಪ ಕೆಲಸ ಇತ್ತು, ಹೋಗ್ಯಾರ ಹೊರಗೆ. ಇನ್ನೇನು ದೌಡ್ ಹೋಗ್ಬೇಕಿತ್ತಲ್ರಿ, ಅದಕ್ಕಾಗಿ ಇವತ್ತು ದೌಡ್ ದೌಡ್ ಅಂದು ಮಾಡಿದೆ. ದಿನ ಅಂತೂ ಇಷ್ಟೊಂದೇನು ದೌಡಂತೂ ಮಾಡೋದಾಗಂಗಿಲ್ಲ. ಅದಕ್ಕಾಗಿ ಏನೋ ದೌಡ್ ಹೊಲಕ್ಕೆ ಹೋಗೈತಂದ್ರೆ ಒಂದು ಸ್ವಲ್ಪ ಬಡ ಬಡ ಮಾಡೋದಾಗ್ತದೆ, ದಿನ ಅಂತೂ ಮಾಡೋದಾಗಲ್ಲ. ಇದು ವಾಯ್ಸ್ ಓವರ್ ಯಾಕೆ ಕೊಡ್ಲತ್ತೀನಿ ಅಂದ್ರೆ ಊರಾಗ ಒಂದು ಸ್ವಲ್ಪ ಎಲ್ಲ ಊರಾಗಿದ್ರಂತೂ ಪಿಕರ ಹಿಂಗೆ ದೇವ್ರ ಗುಡಿಯಾಗ ಅದು ಭಾಳ ಇರ್ತಲ್ಲ ರೀ. ಅದಕ್ಕಾಗಿ ನಾವು ವಾಯ್ಸ್ ಓವರ್ ಕೊಡ್ಬೇಕಾಯ್ತು ಇದಕ್ಕೆ.
ಈಗ ಹೋಲಿ ಟಾಟಾ.
ಆಗಲ್ಲ ಅದು ಆಟೋ. ಆ ಜಮೀರಾಶಿ ಆಗಲ್ಲ ಅದು.
ನಮ್ಮ ರಾಜ್ಯ ಏನ್ ಮಾಡಿದ್ ನಾವ್ ಒಟ್ಟು
ರಾಶಿ ಮಾಡೋದಂತೂ ಆಯ್ತು ರೀ. ಒಂದು 3 ಪ್ಯಾಕೆಟ್ ಆಯಿತು. ಭಾಳಷ್ಟು ಇದ್ದಿದ್ದಿಲ್ಲ ರೀ, ಸ್ವಲ್ಪ ಇತ್ತು. ಆ ಸಲಕ್ಕಾಗಿ ಇನ್ನು ಕಮ್ಮಿನೇ. ಇಷ್ಟೇ ಆದ್ರಂತೂ ಇನ್ನೂ ಗುಣನೇ ರೀ. ಎತ್ತುಗಳಿಗೆ ಮೇವಿನ ಸಲಕ್ಕೆ ಅಂತೇಳಿ ಹಾಕಿದ್ರು. ಒಂದು ಸ್ವಲ್ಪ ತೆನಿ ದಮ್ ದಮ್ ಆಗಿತ್ತಲ್ಲ ರೀ, ಹಾಗಾಗಿ ಒಂದಿಷ್ಟು ಎತ್ತುಗಳಿಗೆ ಭೀ ಹಾಕಿ ಉಳ್ದಿದ್ದಿಷ್ಟು ತೆನಿ ಆಗ್ಯದ ಚಲೋ ಅಂತೇಳಿ ಕೇಸಿಂದ ಬಿಟ್ಟಿದ್ರು. ಅದೇ ಬಿಟ್ಟಿದ್ದ ತೆನಿದೇ ಒಂದು 3 ಪ್ಯಾಕೆಟ್ ಅಂತೂ ಆಯ್ತು ರೀ. ಅದಕ್ಕೆ ಎತ್ತಿನ ಗಾಡ್ಯಾಗ ತೊಗೊಂಡು ನಡ್ದಾರ, 3 ಪ್ಯಾಕೆಟ್ ಅವ ಅಂತ ಹೇಳಿ ಕೇಸಿಂದ ಇದೇ ಎತ್ತಿನ ಗಾಡಿ ಕಟ್ಟಿ ತೊಗೊಂಡು ನಡ್ದೆ ಇದೇವೆ ರೀ. ಮನೆಗಂತೂ ಹೋಲಾಗತ್ತಿದ್ದೇವೆ ರೀ.
ರಾಶಿ ಮಾಡ್ಬೇಕಾದ್ರಂತೂ ವಿಡಿಯೋಸ್ ಅಂತೂ ಮಾಡಿಲ್ಲ ರೀ, ಯಾಕಂದ್ರೆ ನಾವು ರಾಶಿ ಮಾಡತ್ತಿದ್ದೆವು. ಆ ವಿಡಿಯೋ ಮಾಡೋಕೆ ನಾನು ಸ್ಟ್ಯಾಂಡಲ್ಲಿ ಏನೇ ತಂದಿದ್ದಿಲ್ಲ, ಅದಕ್ಕಾಗಿ ವಿಡಿಯೋ ಅಂತೂ ಸ್ವಲ್ಪ ಸ್ಕಿಪ್ ಆಗಿತ್ತು. ಹೋತೇವ್ರಿ ಈಗ ಮನೆಗಂತೂ. 3 ಪ್ಯಾಕೆಟ್ ಜೋಳ ಎತ್ತಿನ ಗಾಡ್ಯಾಗೆ ಹೇರ್ಕೊಂಡು ನಡೆದಿದ್ದೇವೆ ರೀ. ಯಾಕಂದ್ರೆ ಮತ್ತೆ ಅವರು ಹೊಳ್ಳಿ ಬರ್ಬೇಕು ರೀ ಮನೆಗೆ. ಸಲಕ್ಕಾಗಿ ದೌಡನೆ ಹಂಗೆ ರಾಶಿ ಆಗನ ಆ ಚೀಲ ಹೇರ್ಕೊಂಡು ಹೊಂಟೀವಿ ಮನೆಗೆ.
ಮಾಡಕ ಹಿಟ್ಟ ನಾದಿಟ್ಟಿನ್ರಿ. ಈಗ ಇವತ್ತು ಒಂದಿಷ್ಟು ಚೀಕಣಿ ಮಾಡ್ಬೇಕಲ್ಲತ್ತೀನಿ. ಅಂದ್ರೆ ಮಾವಿನಕಾಯಿ ಚೀಕಣಿ ಚಪಾತಿ ಮಾಡ್ತೀನಿ ಊಟಕ್ಕಂತೂ ಸಂಜೆಗೆ.
ಮಮ್ಮಿ ಚಪಾತಿ.
ಟೈಮ್ ಭೀ 7 ಆಗ್ಯದ ಈಗ. ಆದ್ರೆ ಏನೋ ಬೆಳಕಂತೂ ಬಕ್ಕಳದ, 7 ಆದ್ರೂ ಭೀ ಟೈಮ. ಹಣ್ಣು ಕಲ್ಸೋ ಮಾವಿನಕಾಯಿ ಅಂತ ಇದ್ದಿಲ್ಲ ರೀ ಇವು, ಅದ್ರ ಕೊಯ್ತಿ ಮಾವಿನಕಾಯಿ ಇದ್ದು, ಅದಕ್ಕೆ ಇವೇ ತೊಗೊಂಡೆವು. ಅವು ಬಂದಿದ್ದಿಲ್ಲ, ಉದ್ರದ್ದೇ ಮಾಡಿದ್ರಾಯ್ತು ಅಂತ ಹೇಳಿ.
ಮಮ್ಮಿ.
ಅಡುಗೆ ಮಾಡೋದಂತೂ ಆಗ್ಯದ್ರಿ. ಚಪಾತಿ ಮಾಡೀನಿ. ಚಪಾತಿ ಕೂಡ ಪಲ್ಯ ಮಾಡ್ಬೇಕಂದಿದ್ದೆ, ಆದ್ರೆ ಮಾವಿನ್ಕಾಯಿ ತಂದಿದ್ರಲ್ರಿ, ಅದಕ್ಕಾಗಿ ಮಾವಿನ್ಕಾಯ್ದು ರಸ ಮಾಡೀನಿ. ಮಾವಿನ್ಕಾಯಿ ರಸ ಮತ್ತು ಚಪಾತಿ, ಇನ್ನೂ ಒಂದಿಷ್ಟು ಗಟ್ಟಿ ಪಲ್ಯ ಮಾಡೀನಿ ರೀ. ಅದಕ್ಕಾಗಿ ಜಾಸ್ತಿ ಯಾರು ಉಣ್ತಾರೆ ಯಾರು ಉಣಲ್ಲ ಮಾವಿನ್ಕಾಯಿ ಸಾರು, ಅದಕ್ಕೆ ಪಲ್ಯ ಮಾಡಿದ್ದೆ.
ಇವತ್ತಂತೂ ಸೋಮವಾರ ಐತ್ರಿ, ಮುತ್ತೆ ದೇವ್ರ ಪೂಜೆ ಮಾಡತ್ತಾರ. ಎಲ್ಲ ಮನೆ ಅದು ತೊಳೆದಂತೂ ಆಗ್ಯದ, ಇನ್ನೂ ಅಡುಗೆ ಮಾಡಬೇಕು.
ಟೈಮ್ ಅಂತೂ 5 ಆಗ್ಯದ ರೀ. ನಮ್ಮ ಜಟ್ಟು ಹೊಂಟಾನ, ಗೌಡು ಅಂತೂ ಇನ್ನೂ ಬಂದಿಲ್ಲ. ಆದ್ರೆ ಜಾಸ್ತಿ ದೌಡ ಏನು ಬರಂಗಿಲ್ಲ ರೀ. ಆದರೆ ಜಟ್ಟು ಅಂತೂ ಟ್ಯೂಷನ್ ಬಿಡೋದ್ರಾಗ ಹುಡ್ಕೋತ ಎಲ್ಲರಿಗೆ ಅಲ್ಲೇ ಬಿಟ್ಟು ಬಂದುಬಿಡ್ತಾನೆ. ಯಾಕಂದ್ರೆ ಬಂದ್ರಪ್ಲೆ ಅಂತೂ ಆಟಿಗೆ ರೀ, ಹೋಮ್ವರ್ಕ್ ಏನೋ ಜಾಸ್ತಿ ಏನು ಮಾಡಂಗಿಲ್ಲ ಗೌಡನಷ್ಟು. ಏನೋ ಒಂದು ಸ್ವಲ್ಪ ಬೈದ್ರೆ ಮಾಡಿದ್ರೆ ಇಷ್ಟು ಮಾಡ್ತಾನೆ ಮಾಡ್ತಾನೆ ಅಷ್ಟೇ. ಏನೋ ಒಂದು ಸ್ವಲ್ಪ ಸಣ್ಣವನಲ್ರಿ ಈಗ, ಇನ್ನೂ ಒಂದನೇ ಹೋಗಿಲ್ಲ ಅವನು, ಇಲ್ಲಿ UKG ಹೋಗ್ಲತ್ತಿನ. ಅದಕ್ಕಾಗಿ ಜಾಸ್ತಿ ಏನು ಆಟದ ಖ್ಯಾಲ್ ಭಾಳ ಅದ ರೀ ಅವನಿಗೆ. ಈಗ ನೋಡ್ರಿ ಬಂದ್ರ ಪ್ಲೇಸ್ ಸೈಕಲ್ ತೊಗೊಂಡು ಆಡತ್ತಾನ.